ಮಾಡಿ ತೆಗೆದು ಒಗಿತಿದ್ರು. ಕುಡ್ದಾದ್ಮೇಲೆ ಫುಲ್ ಟೈಟು. ಯಾರೋ ಬಿದ್ರು ಮೋಟ್ರ್ ಮೇಲೆ ಟೂರ್ ಹೋಗ್ತಾ ಇದ್ದಾರಲ್ಲ. ಓ, ನೀವ ಶ್ರೀಕಂಠಪ್ಪನವ್ರೆ, ಯಜಮಾನ ಕರ್ಕೊಂಡು ಯಾವ ಕಡೆ ಹೊರಟಿದ್ದೀರಾ? ಆ ವಿದ್ಯಾರ್ಥಿ ಭವನ್ ಹೋಟ್ಲಲ್ಲೋ ಇಲ್ಲ ಎಂ ಟಿ ಆರ್ ಹೋಟ್ಲಲ್ಲೋ ಮಸಾಲೆ ದೋಸೆ ತಿನ್ಬೇಕು ಅಂದ್ರು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಕರ್ಕೊಂಡು ಮಾಡಿ ತೆಗೆದು ಒಗಿತಿದ್ರು. ಕುಡ್ದಾದ್ಮೇಲೆ ಫುಲ್ ಟೈಟು. ಯಾರೋ ಬಿದ್ರು ಮೋಟ್ರ್ ಮೇಲೆ ಟೂರ್ ಹೋಗ್ತಾ ಇದ್ದಾರಲ್ಲ. ಓ, ನೀವ ಶ್ರೀಕಂಠಪ್ಪನವ್ರೆ, ಯಜಮಾನ ಕರ್ಕೊಂಡು ಯಾವ ಕಡೆ ಹೊರಟಿದ್ದೀರಾ? ಆ ವಿದ್ಯಾರ್ಥಿ ಭವನ್ ಹೋಟ್ಲಲ್ಲೋ ಇಲ್ಲ ಎಂ ಟಿ ಆರ್ ಹೋಟ್ಲಲ್ಲೋ ಮಸಾಲೆ ದೋಸೆ ತಿನ್ಬೇಕು ಅಂದ್ರು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಕರ್ಕೊಂಡೋಗಿ, ಖಾಲಿ ಆಗ್ಬಿಡುತ್ತೆ. ಅಲ್ಲದೆ ನಮ್ಮ ಮಾವ ಸತ್ರಲ್ಲ ಅಂತ ನಾವು ಹೆಣನ ಸ್ಮಶಾನಕ್ಕೆ ತಗೊಂಡ್ ಹೋಗ್ತಾ ಇದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಇದೆಯಾ? ಸಾರಿ ಶ್ರೀಕಂಠಪ್ಪನವ್ರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಈ ಟಂಗುಗೂ ಬ್ರೈನ್ಗೂ ಕನೆಕ್ಷನ್ ತಪ್ಪಿ ತಪ್ಪು ತಪ್ಪಾಗಿ ಮಾತಾಡ್ಬಿಟ್ಟೆ. ಹೌದು, ನೀವ್ಯಾವಾಗ ಹಿಂಗೆ ಬಿದ್ರು ಮೋಟ್ರ್ ಮೇಲೆ ಟೂರ್ ಹೋಗೋದು ಯಜಮಾನ್ರಂತೆ? ಅಂದ ಕೂಡಲೇ ಅಲ್ಲಿದ್ದ ಮಂದಿ ಎಲ್ಲ ಹಿಡ್ಕೊಂಡು ಬಡ್ದಾಕ್ಬಿಟ್ರಿ ನನಗೆ. ಓ, ಎಲ್ಲ ಹೊಸಬರು ಪಾತ್ರ ಮಾಡಿ ಅಭ್ಯಾಸ ಇಲ್ಲ ಅವ್ರಿಗೆ. ಹೊಡೆಯೋದು ಅಂದ್ರೆ ರಿಯಲ್ ಆಗಿ ಹೊಡೆಯೋದು ಅಂತ ಬಡ್ದ್ ಬಡ್ದ್ಬಿಟ್ರು. ಬಂದ್ ನೋಡ್ತೀನಿ, ಅಪ್ಪ ಅವ್ರ ಹತ್ರ ಆಶೀರ್ವಾದ ತಗೊಂಡು ನೋಡ್ತೀನಿ, ಗಾಡಿ ತುಂಬಾ ಪಪ್ಪಾಯಿ ತುಂಬಾ ಐತ್ರಿ, ಕಾಣಕತ್ತೈತಿ, ಓಪನ್ ಐತಿ. ಸತ್ಯವಾದ ಮಾತಿದು. ನಮ್ಮ ಮನ್ಸ್ನಾಗ ಅನ್ಕೊಂಡಿದ್ದು ಹೆಂಗ್ ಗೊತ್ತಾಯ್ತು ಅಪ್ಪಾಜಿ ಅವ್ರಿಗೆ? ನಡೆದಾಡುವ ದೇವ್ರು ಅಂತಂದ್ರೆ ಸತ್ಯ, ಅದು ದೇವ್ರು, ದೇವ್ರವರು. ಇದು ನನ್ನ ಕಣ್ಣಾರ ಕಂಡಂತ ಅನುಭವ. ಆ ಅದಕ್ಕೆ ಇನ್ನು ಮುಂದೆ ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ಅಪ್ಪ ಅವರ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೆ. ಅದು ಈಗ ಎರಡು ದಿವಸದಿಂದ ಇಲ್ಲಿ ನ- ನಿಮ್ಮ ಊರ್ ಕಡೆ ಆಯಿತು. ಅದಕ್ಕೂ ಮೊದಲು ಬೆಂಗಳೂರು ನಗರದಲ್ಲಿ ನೈಸ್ ರೋಡ್ ಇದೆಯಲ್ಲ, ನೈಸ್ ರೋಡ್ ಕೇಣಿಯವರದು, ಅಲ್ಲಿ ಒಂದು ಬಹಳ ಅದ್ಧೂರಿಯಾದ ಕಾರ್ಯಕ್ರಮದಲ್ಲಿ ಅಪ್ಪಾಜಿಯವರ ಮೊದಲನೇ ದಿನದ ಆಶೀರ್ವಾದ ಆಯಿತು. ಹದಿನೈದು ವರ್ಷದಿಂದ ಹುಡುಕ್ತಾ ಇದ್ದೆ. ನಂತರ ಓರಿಯನ್ ಮಾಲ್ ಇದೆ ನೋಡಿ, ಮೈಸೂರು ಸ್ಯಾಂಡಲ್ ಸೋಪು, ಇಸ್ಕಾನ್ ಟೆಂಪಲ್, ಅದು ದೊಡ್ಡ ಸರ್ಕಲ್, ಬಸವ ಉದ್ಯಾನವನ, ಅಲ್ಲಿ ಇದುವರೆಗೂ ಯಾರು ಅಲ್ಲಿ ಕಾರ್ಯಕ್ರಮಕ್ಕೆ ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ.
ದ್ವಿಚಕ್ರ ವಾಹನ ಸವಾರರು ಒಂದು ಅಪ್ಡೇಟ್ ಅನ್ನು ಬಹಳ ಗಮನದಲ್ಲಿ ಇಟ್ಟುಕೊಳ್ಳಿ. ನಮ್ಮ ದೇಶದ ರಾಷ್ಟ್ರೀಯ ಹೆದ್ದಾರಿ ಮತ್ತು ರೋಡ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿಯಿಂದ ಒಂದು ಹೊಸ ಪ್ರಕಟಣೆ, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ ಆರರ ನಂತರ ದ್ವಿಚಕ್ರ ವಾಹನ ಸವಾರರ ಒಂದು ಸುರಕ್ಷತೆಗಾಗಿ ಹೊಸ ಕಾನೂನನ್ನ ಅವರು ಅನೌನ್ಸ್ ಮಾಡಿದ್ದಾರೆ. ನೀವು ಒಂದು ವೇಳೆ ಜನವರಿ ಒಂದರ ನಂತರ ಯಾವುದೇ ಟೂ ವೀಲರ್ ಹೊಸತನ್ನ ಖರೀದಿಸುವಾಗ ಡೀಲರ್ಗಳು ಎರಡು ಹೆಲ್ಮೆಟ್ಗಳನ್ನು ಕಂಪಲ್ಸರಿ ಸೇಲ್ ಮಾಡಬೇಕು. ಅದು ಕೂಡ ಬಿ ಐ ಎಸ್ ಸ್ಟ್ಯಾಂಡರ್ಡ್ ಇರುವಂತಹ, ಅಂದರೆ ನ್ಯಾಷನಲ್ ಸೇಫ್ಟಿಯಿಂದ ಪಾಸ್ ಆದಂತಹ ಬಿ ಐ ಎಸ್ ಸ್ಟ್ಯಾಂಡರ್ಡ್ ಇರುವ ಎರಡು ಹೆಲ್ಮೆಟ್ಗಳು. ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಏನೆಂದರೆ, ಎಲ್ಲ ದ್ವಿಚಕ್ರ ವಾಹನಗಳು ಒನ್ ಟ್ವೆಂಟಿ ಫೈವ್ ಸಿ ಸಿಯ ಮೇಲೆ ಆಂಟಿ ಬ್ರೇಕ್ ಸಿಸ್ಟಮ್ ಅನ್ನ ಅಳವಡಿಸಲೇಬೇಕು. ಎ ಬಿ ಎಸ್ ಏನಿದು? A B S A B S ಅಂದರೆ ಈವಾಗ ಕೆಲವು ಟೂ ವೀಲರ್ಸ್ಗಳಲ್ಲಿ ನೀವು ಬ್ರೇಕ್ ಹಾಕಿದ ಕೂಡಲೇ ಅಲ್ಲೇ ಜಾಮ್ ಆಗಿ, ಅಲ್ಲೇ ಸ್ಕಿಡ್ ಆಗಿ ಅದೆಷ್ಟೋ ಆಕ್ಸಿಡೆಂಟ್ಗಳು ಆಗ್ತವೆ. ಆದರೆ ಇನ್ನು ಮುಂದೆ A B S system compulsory ಮಾಡಿದ ನಂತರ ನಿಮ್ಮ ಬ್ರೇಕ್ ಲಾಕ್ ಆಗುವುದಿಲ್ಲ, ಅದು ಸ್ಲೋಲಿ ರಿಲೀಸ್ ಆಗಿ ಆಕ್ಸಿಡೆಂಟ್ನಿಂದ ನಿಮಗೆ ಸೇವ್ ಮಾಡ್ತದೆ. ಆ, ನೆಲ ಒದ್ದೆ ಇರಲಿ ಅಥವಾ ಡ್ರೈ ಇರಲಿ, ಏನು ಅದರಲ್ಲಿ ಡಿಫರೆನ್ಸ್ ಆಗುವುದಿಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ forty percent accidental death two ವೀಲರ್ನಲ್ಲಿ ಆಗುವುದು ವಿದೌಟ್ ಹೆಲ್ಮೆಟ್ ಮತ್ತು ಈ ಬ್ರೇಕ್ ಸಿಸ್ಟಮ್ನಿಂದ ಅಂತ ಒಂದು ಸರ್ವೆ ನಮಗೆ ಹೇಳ್ತಾ ಇದೆ. ಎಲ್ಲರೂ ಟೂ ವೀಲರ್ಸ್ ನೀವು ಗಮನದಲ್ಲಿ ಇಟ್ಟುಕೊಳ್ಳಿ. ಈ ಹಿಂದೆ ಪರ್ಚೇಸ್ ಮಾಡಿದವರಿಗೆ ಇದು ಕಂಪಲ್ಸರಿ ಇರ್ಲಿಕ್ಕಿಲ್ಲ. ಹೆಲ್ಮೆಟ್ ಮಾತ್ರ ರೈಡರ್ ಮತ್ತು ಪಿಲನ್ ರೈಡರ್ಗೆ ಕಂಪಲ್ಸರಿ. ಈ ಹಿಂದೆ ಒಂದ್ ಸಾವಿರ ರೂಪಾಯಿ ಫೈನ್ ಇತ್ತು, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರ ರೂಪಾಯಿ ಫೈನ್. ಈ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಬೇರೆಯವರಿಗೆ ಕೂಡ ಹೇಳಿ, ನಮ್ಮ ದೇಶ ಟೂ ವೀಲರ್ಸ್ ಬಿಡ್ಲಿಕ್ಕೆ ಸೇಫ್ ಆಗಿರ್ಲಿ ಅಂತ ನಮ್ಮ ಆಶಾಭಾವನೆ. ಇನ್ನೊಂದು ಅಂಶ, ಆ, ಬಹುಶಃ ರೂಮರ್ಸ್ ನಡೀತಾ ಇದೆ ಟೂ ವೀಲರ್ಸ್ ಗಳಿಗೆ ಕೂಡ ಟೋಲ್ ಅನ್ನ ಇಂಪೋಸ್ ಮಾಡ್ತಾರಂತ. ಅದು ಸುಳ್ಳು, ಲುಂಗಿ ನ್ಯೂಸು. ಹಾಗಿದ್ದು ಏನಿಲ್ಲ, ಟೂ ವೀಲರ್ಸ್ ಗಳಿಗೆ ಟೋಲು ಲಗತ್ತು ಆಗುವುದಿಲ್ಲ ಅಂತ ಅಥಾರಿಟೀಸ್ ಡಿಕ್ಲೇರ್ ಮಾಡಿದ್ದಾರೆ.